ದೇಹದಲ್ಲಿ ಉಸಿರು ಇರುವ ತನಕ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನರ ಸೇವೆ ಮಾಡುವೆ ರಾಜೀವ್ ಗೌಡ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ನನ್ನ ಕರ್ಮಭೂಮಿ, ಮತದಾರ ಪ್ರಭುಗಳು ನನ್ನ ದೇವರು. ನನ್ನ ದೇಹದಲ್ಲಿ ಉಸಿರು ಇರುವ ತನಕ ನಿಮ್ಮ ಸೇವೆ ಮಾಡುವುದಾಗಿ ಶಿಡ್ಲಘಟ್ಟ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಭಾವುಕರಾದರು. ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮತ್ತು ಮುಖಂಡರ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಇದೇ 17ರಂದು ಕೋಲಾರ ಜಿಲ್ಲೆಯ ಮಾಲೂರಿಗೆ ನಮ್ಮ ಭಾವಿ ಪ್ರಧಾನಮಂತ್ರಿ ರಾಹುಲ್ ಗಾಂಧಿಯವರು ಪಕ್ಷದ ಅಭ್ಯರ್ಥಿ ಗೌತಮ್ ಪರವಾಗಿ ಪ್ರಚಾರ ಅಭಿಯಾನದಲ್ಲಿ ಭಾಗವಹಿಸಲು ಬರುತ್ತಿದ್ದಾರೆ. ಈ ಕಾರ್ಯಕ್ರಮದ ಕಾರ್ಯಕರ್ತರು ಭಾಗವಹಿಸಬೇಕೆಂದು ಮನವಿ ಮಾಡಿದ್ರು. ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಶಿಡ್ಲಘಟ್ಟ ನಗರದಲ್ಲಿ ಅತಿ ಶೀಘ್ರದಲ್ಲಿ ರೋಡ್ ಶೋ ನಡೆಸಲಿದ್ದಾರೆ. ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿಕೊಂಡ್ರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಜನರ ಕಷ್ಟಗಳಿಗೆ ಸ್ಪಂದಿಸಿ ಕಾರ್ಯನಿರ್ವಹಿಸಿದ್ದೇನೆ. ಇದೇ ನನ್ನ ಕರ್ಮಭೂಮಿ, ಮತದಾರ ಪ್ರಭುಗಳೇ ನನ್ನ ಪಾಲಿಗೆ ದೇವರು. ದೇಹದಲ್ಲಿ ಉಸಿರಿರುವ ತನಕ ನಿಮಗಳ ಸೇವೆ ಮಾಡ್ತೇವೆ, ತಾವು ನನ್ನನ್ನ ಬೆಂಬಲಿಸಿ ಅಂತ ಭಾವುಕರಾಗಿ ಮನವಿ ಮಾಡಿಕೊಂಡ್ರು. ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೌತಮ್ ಅವರ ಗೆಲುವಿಗೆ ನಾವೆಲ್ಲರೂ ಶ್ರಮಿಸಬೇಕು. ಕರ್ನಾಟಕ ಸರ್ಕಾರದ ಸಾಧನೆಗಳನ್ನ ಜನರ ಮನೆ ಬಾಗಿಲಿಗೆ ತಲುಪಿಸಿ ಮತಯಾಚಿಸಬೇಕು. ಪಂಚ ಗ್ಯಾರಂಟಿಗಳ ಯೋಜನೆಗಳಿಂದ ಎಲ್ಲಾ ವರ್ಗದ ಜನರಿಗೆ ಅನುಕೂಲವಾಗಿದ್ದು, ಬಿಜೆಪಿ ನಾಯಕರು ಹತಾಶರಾಗಿ ಸುಳ್ಳು ಹೇಳುವ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತ ವಾಗ್ದಾಳಿ ನಡೆಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನ ರಾಜೀವ್ ಗೌಡ, ಭಕ್ತರಹಳ್ಳಿ ಮುನೇಗೌಡ, ಕೊತ್ತನೂರು ಜ್ಞಾನೇಶ್, ನಟರಾಜ್, ಕೃಷ್ಣಾರೆಡ್ಡಿ, ಅಫ್ಸರ್ ಪಾಷಾ, ಗೋಪಾಲರೆಡ್ಡಿ, ವಕೀಲ ಮುನಿರಾಜು, ಕೇಶವರೆಡ್ಡಿ, ಯಾಸ್ಮಿನ್ ತಾಜ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
9, 9:30ರಿಂದ 10:30 ತನಕ ಚಿಲಕಲೇಪು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿ, ಅಲ್ಲಿಂದ ಬುರುಡುಗುಂಟೆ 11 ಗಂಟೆಗೆ ಬುರುಡುಗುಂಟೆ ಬಂದು ಬುರುಡುಗುಂಟೆನಲ್ಲಿ 11ರಿಂದ 12 ಗಂಟೆ ತನಕ ಅಲ್ಲಿ ಕಾರ್ಯಕ್ರಮ, ಅಲ್ಲಿ ಚುನಾವಣಾ ಪ್ರಚಾರ ಮಾಡಿ, ಆ ಪ್ರಚಾರದಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ಅಂತಂದ್ರೆ ಅಭ್ಯರ್ಥಿ ಕೆ.ವಿ. ಗೌತಮ್ ಅವರು ಇರ್ತಾರೆ, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸುಧಾಕರ್ ಅವರು ಇರ್ತಾರೆ, ನಾವು ಎಲ್ಲರೂ ಇರ್ತೀವಿ. ಅದ್ರ ಜೊತೆ ನಮ್ಮ ಮುಖಂಡರು, ನೀವುಗಳು ಕೂಡ, ಎಲ್ಲರೂ ಕೂಡ. ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ನೀವಿದ್ದೀರಿ, ನಿಮ್ಮ ನೇತೃತ್ವದಲ್ಲೇ ಚುನಾವಣೆ ನಡೀತದೆ. ಬೇರೆ ಏನೇ ಕೆಲಸ ಕಾರ್ಯಗಳಿದ್ರೂ ಕೂಡ ನಿಮ್ಮ ಮುಖಂಡತ್ವದಲ್ಲೇ ನಡ್ಕೊಂಡು ಹೋಗುತ್ತೆ. ಯಾಕಂದ್ರೆ ಅಂತಂದ್ವಿ, ಅವಾಗ ಅವರು ಒಂದು ಮಾತು ಹೇಳಿದ್ರು. ಈಗ ಅಲ್ಲಿ ವಿ ಮುನಿಯಪ್ಪನವರು ಸೀನಿಯರ್ ಇದ್ದಾರೆ, ಬಟ್ ಅವರು ರಾಜಕೀಯವಾಗಿ ಕಳೆದ ಬಾರಿ ನಿಮ್ಮನ್ನ ಕರ್ಕೊಂಡ್ಬಂದು ನಿಮಗೆ ಬಿ ಫಾರ್ಮ್ ಕೊಡಿಸಿ ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷ ನೀವು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಮಾತು ಹೇಳಿ ನಿಮ್ಮ ಕೈಲಿಟ್ಟು ಅವರು ಅವ್ರ ಜೊತೆಲಿದ್ದಾರೆ. ಬಟ್ ನಿಮ್ಮನ್ನೇ ನಡೆಸ್ಕೊಂಡು ಹೋಗಿ ಕೂಡ ಮಾತು ಕೊಟ್ಟಿದ್ದಾರೆ. ಅವ್ರ ಮಗ ಶಶಿಧರ್ ಮುನಿಯಪ್ಪನವರು ಕೂಡ ನಮ್ಗೆಲ್ಲ ಮಾತು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ರಾಜಕೀಯಕ್ಕೆ ಬರೋದಿಲ್ಲ, ನಿಮ್ಮ ಜೊತೆಲಿದ್ದು ನಿಮ್ಗೆ ಏನ್ ಬೇಕೋ ಮಾರ್ಗದರ್ಶನ ಕೊಡ್ತೀವಿ ಅನ್ನೋ ಮಾತು ಹೇಳಿದ್ದಾರೆ. ಹಂಗಾಗಿ ಇನ್ನು ಉಳಿಕೆ ಇರುವಂತ ಅಲ್ಲಿ ಪುಟ್ಟು ಆಂಜನಪ್ಪನವರು ಇಂಡಿಪೆಂಡೆಂಟ್ ಆಗಿ ಹೋದ್ ಸಾರಿ ನಿಂತಿರ್ಬೋದು. ನಮ್ಮ ಪಕ್ಷಕ್ಕೆ ಯಾರೆಲ್ಲ ಹಿಂದೆ ಸಣ್ಣ ಸ್ಥಳೀಯ ಚುನಾವಣೆಗಳು ನಿಂತಾಗ ಅವ್ರ ತೊಂದರೆಗಳು ಕೂಡ ಮಾಡಿರ್ಬೋದು, 100% ಮಾಡಿದ್ರು ಅನ್ನೋ ಒಂದು ಮಾತು ಕೂಡ ನಾನು ಹೇಳಿದೆ. ಅವಾಗ ಅದಕ್ಕೆ ಅವ್ರು ಇಲ್ಲಿ ಹಿಂದೆ ಏನೇ ನಡೆದಿರ್ಲಿ, ನೀವು ಅದನ್ನೆಲ್ಲ ಮರೆತು ಈಗ ಕಾಂಗ್ರೆಸ್ನ ಒಗ್ಗೂಡಿಸುವಂತ ಕೆಲಸಗಳು ಮಾಡಬೇಕಾಗಿದೆ ಅಂತ ಮಾರ್ಗದರ್ಶನ ಕೊಟ್ಟರು ಅವರು. ಅದೇ ರೀತಿ ಆಯ್ತಣ್ಣ, ನಮ್ಮ ಲೀಡರ್ಗಳು, ನಮ್ಮ ಮುಖಂಡರುಗಳು, ನಮ್ಮ ಕಾಂಗ್ರೆಸ್ ಬಂಧುಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕೇಳಿ ನಾನು ತೀರ್ಮಾನ ತಗೋತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಿದೆ. ಆಯ್ತು, ಅವ್ರಿಗೆ ಒಂದು ಸಭೆ ಕರೆದು ನಿಮ್ಮ ಜೊತೆಲಿದ್ದಂತ ಎಲ್ಲ ಮುಖಂಡರುಗಳಿಗೂ ನೀವು ಮಾತಾಡಿ ತೀರ್ಮಾನ ತಗೊಳ್ಳಿ ಅನ್ನೋ ಮಾತನ್ನು ಹೇಳಿದ್ರು. ಆಯ್ತಣ್ಣ ಅಂತ ಹೇಳ್ಬಿಟ್ಟು ಬಂದು ತಿರುಗಿ ಮತ್ತೆ ನಾವು DK Shivakumar ಅವರು ನಮ್ಮ ಪಕ್ಷದ KPCC ಅಧ್ಯಕ್ಷರು ಅವ್ರ ಮನೆಗೆ ಎಲ್ಲ ಮುಖಂಡರುಗಳೊಟ್ಟಿಗೆ ನಾವೆಲ್ಲರೂ ಹೋದ್ವಿ. ಹೋದಾಗ ಹೇಳಿದ್ವಿ, ಅಣ್ಣ ನಮ್ಮ ಪಕ್ಷದ ಪರಿಸ್ಥಿತಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ರೀತಿ ಇದೆ, ಹೀಗಿದೆ ತೊಂದರೆಗಳು ಅಂತ ಅವ್ರು ಹೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಪಕ್ಷದ ಅಧಿಕೃತ ಅಭ್ಯರ್ಥಿ ಇದೆಯಾ, ಹಿಂದೆನೂ ನಿನಗೆ ಟಿಕೆಟ್ ನಾನೇ ಕೊಟ್ಟಿದ್ದೀನಿ, ನಾವೆಲ್ಲ ಸೇರಿ ಸಿದ್ದರಾಮಯ್ಯವ್ರು ನಾವೆಲ್ಲ ಸೇರಿ ಕೊಟ್ಟಿದ್ದೀವಿ. ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ದೊಡ್ಡದಿಲ್ಲ, ವ್ಯಕ್ತಿ ಎಲ್ಲ ದೊಡ್ಡದು. ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಯಾರು ದುಡಿತಾವ್ರೆ, ಯಾರು ದುಡಿದಿದ್ರು ಅಂತವ್ರನ್ನೇ ಕಾಂಗ್ರೆಸ್ ಪಕ್ಷ ಗುರುತಿಸುತ್ತೆ. ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷನ ಕೈ ಹಿಡಿದಿದ್ಯಾ ನೀನು? ಕಷ್ಟ ಕಾಲದಲ್ಲಿ ನಮ್ಮ ಸರ್ಕಾರ ಬರೋದಕ್ಕೆ ಯಾವುದೇ ಒಂದು ಕಾರ್ಯಕ್ರಮಗಳಿರಲಿ, ಭಾರತ್ ಜೋಡೋ ಇರ್ಬೋದು, ಮೇಕೆದಾಟು ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ವಿಚಾರ ಇರಲಿ, ಅದ್ರ ಜೊತೆ ನೀನು ಕೈ ಜೋಡಿಸಿ ಮಾಡಿದ್ಯಾ, ಅದಕ್ಕೋಸ್ಕರ ಅವತ್ತು ನಿನಗೆ ಟಿಕೆಟು ಕೂಡ ಕೊಟ್ಟಿದ್ದೀವಿ. ಇವತ್ತು ನಮ್ಮ ಸರ್ಕಾರ ಇದೆ, ನೀನು ಸೋತಿದ್ರು ಕೂಡ ಅಧಿಕೃತ ಅಭ್ಯರ್ಥಿ ಅಲ್ಲಿ MLA ಇದ್ದಂತೆ ನಮ್ಮ ಪಕ್ಷದ ಇವತ್ತು ಸರ್ಕಾರ ಇರೋದ್ರಿಂದ ಪಕ್ಷದ ಮುಂದೆ ಮುನ್ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ನಿಂದೇ ಇರುತ್ತೆ ಅಂತ ಹೇಳಿ ಅವರು ಕೂಡ ಹೇಳಿದ್ರು. 12 ಗಂಟೆಗೆ ನಮ್ ಟೈಮ್ ಕೊಟ್ರು. 12 ಗಂಟೆಗೆ ನಾನು ಅಲ್ಲಿ ಹೋದ್ವಿ. ಆ ಸಂದರ್ಭದಲ್ಲಿ ಶಶಿಧರ್ ಮುನಿಯಪ್ಪನವರು, ಪುಟ್ಟು ಆಂಜನಪ್ಪನವ್ರನ್ನು ಕೂಡ ಅವ್ರು ಕರೆಸಿದ್ರು. ಕರೆಸಿದಾಗ ಅವ್ರು ಹೇಳಿದ್ರು, ರಾಜೀವ್, ಇವತ್ತು ನಿನ್ನ ನೇತೃತ್ವದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು ನೀನು. ಇವತ್ತು ಕಾಂಗ್ರೆಸ್ ಇಂದ ಅಧಿಕೃತ ಅಭ್ಯರ್ಥಿ ಇದೆಯಾ, ಆದರೂ ಕೂಡ ಇವತ್ತು ವಿ ಮುನಿಯಪ್ಪನವರು ಹಿರಿಯ ಮುಖಂಡರಿದ್ದಾರೆ, ಅವ್ರನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ಅವ್ರ ಮಾರ್ಗದರ್ಶನ ತಗೋಬೇಕು ನೀನು. ಅದ್ರ ಒಟ್ಟಿಗೆ ಪುಟ್ಟು ಆಂಜನಪ್ಪನವರು ಹಿಂದೆ ಸ್ವತಂತ್ರ ಅಭ್ಯರ್ಥಿಯ ಕಂಟೆಸ್ಟ್ ಮಾಡಿದ್ದು ನಿಜ. ಕಾಂಗ್ರೆಸ್ ಪಕ್ಷನ 2 ಸಾರಿ ಕೂಡ ಅವರು ವಿರೋಧವಾಗಿ ಕಂಟೆಸ್ಟ್ ಮಾಡಿ ಅಲ್ಲಿದ್ದ ಜನರು ತೊಂದರೆ ಆಗಿದೆ, ನೋವು ಆಗಿದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಈಗ ಅವ್ರು ನಮ್ಮ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ. ಮುಂದೆ ಯಾವುದೇ ಕಾರಣಕ್ಕೂ ಅವರು ಪಕ್ಷೇತರ ಅಭ್ಯರ್ಥಿ ನಿಲ್ಲಲ್ಲ ಅನ್ನೋ ಮಾತು ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ದ್ರೋಹ ಮಾಡಲ್ಲ ಅನ್ನೋ ಮಾತು ಕೂಡ ಕೊಟ್ಟಿದ್ದಾರೆ ಅಂತ ಅವರು ಜಿ ಸಿ ಚಂದ್ರಶೇಖರ್ ಅವರು ಹೇಳಿದ್ರು. ನಮ್ಮ ಪ್ರೀತಿಯ ಕಾಂಗ್ರೆಸ್ ಅಭಿಮಾನಿಗಳೆಲ್ಲರೂ ಕೂಡ ಅವತ್ತು ಮನೆ ಹತ್ರ ನಾವು ಸೇರಿದ್ವಿ.
ಸೇರ್ಬಿಟ್ಟು ಈಗ ಕಾಂಗ್ರೆಸ್ ಇಲ್ಲಿ ಚುನಾವಣೆ ಬರ್ತಾ ಇದೆ, ಲೋಕಸಭಾ ಚುನಾವಣೆ. ಯಾವ ರೀತಿ ನಾವು ಮುಂದೆ ಹೋಗ್ಬೇಕು, ಯಾರ ಜವಾಬ್ದಾರಿ, ಯಾರ ಮುಖಾಂತರ ನಾವು ಹೋಗ್ಬೇಕು, ಏನಾಗುತ್ತೋ ಏನು ಅನ್ನೋದು ಎಲ್ರಿಗೂ ಒಂದು ಕುತೂಹಲ ಆಯ್ತು, ಒಂದು ಗೊಂದಲ ಆಯ್ತು. ಏನು ಏನಾಗುತ್ತೆ ಮುಂದೆ, ಏನು ನಮ್ಮ ಪರಿಸ್ಥಿತಿ ಏನು? ಯಾಕಂದ್ರೆ ನಮ್ಮ ಜೊತೆಲಿದ್ದಂತ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು 2023ರ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ತಾವೆಲ್ಲ ಕೂಡ ನಮ್ಮ ಜೊತೆ ನಿಂತು ಕೈ ಜೋಡಿಸಿದ್ದೀರಾ, ಪ್ರಾಣ ಪ್ರಾಣ ಕೊಟ್ಟು ನಿಂತಿದ್ದೀರಾ. ಇಲ್ಲಿ ಕಾರಣಾಂತರಗಳಿಂದ ಸೋಲಾಗಿರ್ಬೋದು, ಏನೋ ಒಂದಷ್ಟು ಗೊಂದಲಗಳಿಂದ. ಹಾಗಾಗಿ ಇವತ್ತು.